ಭಕ್ತರು. ಅಲ್ಲಿ ಒಂದು ಭಜನಾ ಮಂಡಳಿ ಇದೆ, ಪುಟ್ಟಣಪತಿ ಬಾಬಾ ಭಜನಾ ಮಂಡಳಿ, ಅದ್ರಲ್ಲಿ ಅವ್ರು ಲೀಡ್ ಸಿಂಗರ್ ಆಗಿದ್ರು. ಸೊ ಆ ಕಾರಣ ನಮ್ಮ ತಾತ ಮತ್ತೆ ಸುಬ್ರಾವ್ ಅಂತ ತಾಯಿ ತಂದೆ ಅವರು ಕವನ ಎಲ್ಲ ಬರೆಯೋರು. ಅಂದ್ರೆ ಅವರೇನು ಹೊರಗಡೆಗೆ ಅಂತಲ್ಲ, ತಮ್ಮ ಸಂತೋಷಕ್ಕೆ ಬರ್ದಿಟ್ಕೊಳ್ಳೋರು, ತುಂಬಾ ಚೆನ್ನಾಗೆಲ್ಲ ಬರ್ದಿದ್ದಾರೆ. ಅದರಿಂದಾಗಿ ಇವನಿಗೂ ಮೋಸ್ಟ್ಲಿ ನಮ್ಮ ತಾಯಿ ಮನೆ ಕಡೆಯಿಂದ ಬಂದಿರ್ಬೇಕು ಈ ಕಲೆ ಕಡೆಗೆ ಒಂದು ಅಭಿರುಚಿ. ಇದನ್ನ ಅವ್ನು ಬಂದ್ಮೇಲೆ ಅವನನ್ನ ಬೆಳೆಸ್ಕೊಂಡಿದ್ದಾನೆ. ಅವನು ಹಿಂದೂಸ್ತಾನ್ ಲಿವರ್ ಕೆಲಸಕ್ಕೆ ಸೇರಿದ್ರು ಅವ್ನು ಏಮ್ ಇದೇ ತರ ಇತ್ತು, ಒಂದು ಮೂವಿ ಫೀಲ್ಡ್ ಹೋಗ್ಬೇಕು, ಏನಾದ್ರು ಮಾಡ್ಬೇಕಂತ. ಆಮೇಲಿಂದ ಅವನಿಗೆ TN Sitaram ಅವ್ರ ಸಹಕಾರ ಬಂತು, ಸುನಿಲ್ ಕುಮಾರ್ ದೇಸಾಯಿ ಅವ್ರ ಸಹಕಾರ ಬಂತು, ಈ ತರ ನೂರಾರು ಸಹಕಾರಗಳು ಕೊಟ್ರು, ಅವರೆಲ್ಲ ಆಶೀರ್ವಾದ ಮಾಡಿದ್ರು. ಅವನು ಒಂಚೂರು ಕಣ್ ತೆಗಿಯೋಕಾಯ್ತು. ಇದು ಅದ್ರ ಬಗ್ಗೆ. ಅವನಿಗೆ ಡಾಕ್ಟರ್ ರಾಜ್ಕುಮಾರ್ ಕಂಡ್ರೆ ಪರಮ ಅಭಿಮಾನ. ಅದನ್ನ ನಾವು ಕನ್ನಡದವರು, ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಪಡ್ತೀವಿ ಅಂತ ಹೇಳಲೇಬಾರದು ನಾವು, ಯಾಕಂದ್ರೆ ನಮ್ದು ಅದು ಕರ್ತವ್ಯ. ಅದು ಏನು ಡಾಕ್ಟರ್ ರಾಜ್ ಬಗ್ಗೆ ನಂಗೆ ಇಷ್ಟ ಅಂತಂದ್ರೆ ಅದೇನ್ ಅದು, it's a very simple statement. Doctor Raj ಇಷ್ಟಪಡಿದ್ರೆ ಯಾರೂ ಇಲ್ಲ ಕನ್ನಡದಲ್ಲಿ, ಇವತ್ತೆಲ್ಲ ಈ ನೂರಾರು ವರ್ಷ ಆದ್ರೂ ಬಹಳ ಅಭಿಮಾನ. ಅವ್ರ ಮನೆಗೂ ಆಮೇಲೆ ಅವನು ಹೋಗ್ತಾ ಇದ್ದ. ನಮ್ಮ ಮನೇಲಿ ಎಲ್ಲರಿಗೂ ಅವ್ರ ಬಗ್ಗೆ ಬಹಳ ಪ್ರೀತಿ ಅಭಿಮಾನ ಇಲ್ಲ. ಅದೊಂದು. ಅವ್ರು ಹೇಳಿದ ಒಂದು ಹಾಡು, ಸುಮಾರು ಹಾಡುಗಳು ಅದ್ಭುತವಾಗಿದೆ ಡಾಕ್ಟರ್ ರಾಜ್ ಹಾಡಿರೋದು. ಒಂದು ಹಾಡು ಅವನಿಗೆ ಬಹಳ ಇಷ್ಟ, ಹೂವು ಹಣ್ಣು ಚಿತ್ರದಲ್ಲಿ ಬಂದಿದೆ ಅದು, ತಾಯಿ ತಾಯಿ ಅಂತ. ಅದನ್ನ ಅಣ್ಣವರೇ ಹೇಳಿರೋ ಹಾಡು. ಅದು ಬಹಳ ಇಷ್ಟಪಡ್ತಿದ್ದ ಅವನಿಗೆ, ಎಂಥ ಸಂದರ್ಭದಲ್ಲೂ ಅದನ್ನ ಹಾಕೊಂಡು ಕೇಳೋಕೆ ಇಷ್ಟ ಇಷ್ಟ ಅವನಿಗೆ. ಅದು ಡಾಕ್ಟರ್ ರಾಜ್ ಬಗ್ಗೆ.
ತಾಯಿ ತಾಯಿ ಲಾಲಿ.
ಹಾಗೆ ಅದ್ರ ಜೊತೆಗೆ ಫಿಲಮ್ಸ್ ಮಾಡೋದು ಮತ್ತು ಫಸ್ಟ್ ಇದು ಟೆಲಿವಿಷನ್ ಇಂದ ಮೂವಿಗೆ ಬಂದಿದ್ದು. ಮೂವಿ ಜೊತೆಗೆ ಬುಕ್ಸ್ ಬರೆಯೋದನ್ನು ಅಭ್ಯಾಸ ಮಾಡ್ಕೊಂಡು ಅವನೊಂದು ಬುಕ್ ಕೂಡ ಪ್ರಕಟ ಆಗಿದೆ. ಅದರಲ್ಲಿ ಒಂದು ಕತೆ ಬಹುಶಃ ಎಲ್ಲ ಓದಿರ್ತೀರ, ಆದ್ರೂ ಎರಡು ತುಣುಕು ಹೇಳಕ್ ಇಷ್ಟಪಡ್ತೀನಿ. ಒಂದಿನ ರಾತ್ರಿ ಬಸ್ಸಲ್ಲಿ ಹೊರಟಿರ್ತಾನೆ, ಪಕ್ಕದಲ್ಲಿ ಒಬ್ರು ಹೆಂಗಸು ಬಂದು ಕೂತ್ಕೋತಾರೆ. ಇವನ್ ದೂರ ಹೋಗಕ್ ಮಾಡಿದ್ರು ಆ ಹೆಂಗಸಿನ ಕೈ ಇವನ್ ಮೇಲೆ ಬೀಳ್ತಾ ಇದೆ. ಇದು ಅಸಭ್ಯ ಅನ್ಕೋಬಿಡಿ ದಯವಿಟ್ಟು. ಬೀಳ್ತಿದೆ. ಇವನ್ಗೊಂಥರ ಏನೋ ಏನು ಹಿಂಗ್ ಮಾಡ್ತಿದಾರಲ್ಲ ಅಂತ. ಆಮೇಲೆ ಕತ್ತರಿಸಿದ್ರು ಅವರು. ಈ ತರದ್ದು 104. ನೀವು ಅಂದ್ರೆ ಯೂಶುವಲ್ ಆಗಿ ನಾವು ಎಲ್ಲಿ ಬಸ್ಸಲ್ಲಿ ಆ ಥರ ನೋಡಿಲ್ಲ, ಅವ್ರ ಪಾಡ್ಗೆ ಅವ್ರು ಕೂತ್ಕೋತಾರೆ, ಇಲ್ಲಿ ಬೀಳ್ತಿದ್ದಾರೆ. ಇವನು ಏನೋ ಮನಸ್ಸಲ್ಲೆಲ್ಲ ಮಣ್ಗೆ ತಿಂದಿದ್ದಾನೆ. ಹಾಗೆ ಕತೆ ಬರುತ್ತದು. ದಯವಿಟ್ಟು ಯಾರಾದ್ರೂ ಅದು ಬುಕ್ಸ್, ಡೈರೆಕ್ಟರ್ ಸ್ಪೆಷಲ್ ಅಂತ ಬುಕ್ ಇದೆ, ಅದನ್ನ ಸಿಕ್ಕರೆ ದಯವಿಟ್ಟು ಓದಿ, ಅದೊಂದು ಒಳ್ಳೆ ಕತೆ. ಆಮೇಲೆ ಬೆಳಗ್ಗೆ ಎದ್ದು ನೋಡ್ತಾನೆ, ನೋಡಿದ್ರೆ ಅದು ಆ ಹೆಣ್ಣಿಗೆ ಜೀವನ ಇರೋದಿಲ್ಲ. ಅದು ಎಷ್ಟೋ ಹೊತ್ತಲ್ಲಿ ಅವ್ರ ಜೀವ ಹೊರಟೋಗ್ಬಿಟ್ಟಿರುತ್ತೆ. ಇವನ್ ಮೇಲೆ ಬಾಗ್ತಿರೋದು ಒಂದು ಹೆಣ್ಣಲ್ಲ, ಇವನ್ ಮೇಲೆ ಬಾಗ್ತಿರೋದು ಒಂದು ಶವ.
ಈಗ ಇದು ಎಂತ ಪೀಕ್ಲಾಟಕ್ಕೆ ನಮ್ಮನ್ನ ಹೊಯ್ಯುತ್ತೆ ಅಂತಂದ್ರೆ, ನಾವು ಅನ್ಕೋತಿದ್ವು ಪಕ್ಕದಲ್ಲಿ ಒಬ್ಬ ಹೆಂಗಸರಿದ್ದಾರೆ, ನನ್ ಮೇಲೆ ಬಾಗ್ತಿದ್ದಾರೆ ಅಂತ. ಬಟ್ ಆಗಿರೋದು ಅದಲ್ಲ, ಅಲ್ಲಿ ಶವ, ಅದು ಜ್ಞಾನ ಇಲ್ಲ ಮೈ ಮೇಲೆ. ಇದು ಸ್ಟನ್ನ ಬಿಡುತ್ತೆ, ಇದು ಓದು ಅಷ್ಟು ಸ್ಟನ್ನ ಬಿಡುತ್ತೆ. ಅಂದ್ರೆ ಅವನ ಇಮ್ಯಾಜಿನೇಷನ್ ಲೆವೆಲ್ ಬಗ್ಗೆ ಹೇಳೋದಕ್ಕೆ ಮಾಡಿದೆ. ಇನ್ನೊಂದು ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು ಅಂತಂದ್ರೆ, ಮಠ ಮೂವಿ ನಾನು ಅವನ ಫಿಲಮ್ಸ್ ನೋಡಿರೋದು ಅಣ್ಣಾಗಿ ತಮ್ಮಾಗಿ ಯಾವತ್ತೂ ನೋಡ್ಲಿಲ್ಲ. ಒಬ್ಬ ಸಾಮಾನ್ಯ ಪ್ರೇಕ್ಷಕ ಹೆಂಗ್ ನೋಡ್ಬೇಕು ಹಾಗೆ ನೋಡಿರೋದು. ಯಾಕಂತಂದ್ರೆ ಅಣ್ಣಾಗ್ ತಮ್ಮಾಗಿ ನೋಡ್ಬಿಟ್ರೆ ನಮ್ಗೆ ಅಲ್ಲಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಮಠ ಅವನು ಒಂದು ಲೆಟರ್ ಬರ್ದಿದ್ದ ನಾನು ತುಂಬಾ 2009ರಲ್ಲಿ. ಮಠ ಅದ್ಭುತವಾದ ಪ್ರಯತ್ನ, ಅದು ಅದ್ಭುತವಾದ ಪ್ರಯತ್ನ. ಸಣ್ಣ ಪುಟ್ಟ ಏನು ನ್ಯೂನತೆಗಳು ಇರ್ಬೋದು, ಬಟ್ ಅದ್ಭುತ ಪ್ರಯತ್ನ. ಅದನ್ನ ಒಂದು ಸೀನನ್ನ ನಾನು ಮತ್ತೆ ಮತ್ತೆ ಜ್ಞಾಪಿಸ್ಕೊತಾನೆ ಇರ್ತೀನಿ. ಪ್ರಣವ್ ಮೂರ್ತಿ ಅಂತ ಒಬ್ರು ಇರ್ತಾರೆ, ಅದಲ್ಲಿ ಭಿಕ್ಷಾ ಬೇಡ್ಕೊಂಡಿರ್ತಾರೆ. ಅವ್ರು ಯಾವಾಗ್ಲೂ ಅಲ್ಲೊಬ್ರು ಲೇಡಿ ಕೂತ್ಕೋತಾರೆ, ಬ್ಲೈಂಡ್ ಲೇಡಿ. ಅವ್ರ ಹತ್ರ ಬಂದು ನನ್ನ ಭವಿಷ್ಯ ಹೇಳು, ನನ್ನ ಭವಿಷ್ಯ ಹೇಳು, ನನ್ನ ಭವಿಷ್ಯ ಹೇಳು ಅಂತ. ಆ ಲೇಡಿ ಏನ್ ಹೇಳ್ತಾರೆ, 100 ರೂಪಾಯಿ ತಗೊಂಬಂದ್ ಕೊಡು, ನಿನ್ ಭವಿಷ್ಯ ಹೇಳ್ತೀನಿ ಅಂತ ಅಂತಾರೆ. 100 ರೂಪಾಯಿ ತಗೊಂಬಂದ್ ಕೊಡು, ನಿನ್ ಭವಿಷ್ಯ ಹೇಳ್ತೀನಿ, ಇದೇ ಹೇಳ್ತಿರ್ತಾರೆ. ಅವ್ನು ಎಷ್ಟು ಕೇಳಿದ್ರು ಆ ಲೇಡಿ ಹೇಳೋದಿಲ್ಲ. ಫಿಲಮಿನ ಕೊನೆ ಭಾಗಕ್ಕೆ ಬಂದಾಗ 100 ರೂಪಾಯಿ ತಗೊಂಬರ್ತಾರೆ ಪ್ರಣವಮೂರ್ತಿ. ಪ್ರಣವಮೂರ್ತಿ ತಗೊಂಬಂದು ಆ ಲೇಡಿ ಕೊಡ್ತಾರೆ. ಅವ್ರ ಹೆಸರು ಭಾಗೀರಥಿ ಅಂತಿರ್ಬೇಕು. She was a very Bhagirathi Kadam ತುಂಬಾನೇ ಅದು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ತುಂಬಾನೇ ಒಳ್ಳೆ ಪೊಸಿಷನ್ ಇದ್ದಂತ ಲೇಡಿ.
Bhagirathi Kadam.
ಆಗ 100 ರೂಪಾಯಿ ಕೊಟ್ಟಾಗ ಹೆಂಗ್ ತಂದೆ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಪ್ರಣವಮೂರ್ತಿ ಹೇಳ್ತಾರೆ, ಅಡಕೆ ಮಂಡಿಲ್ ದುಡ್ದೆ ದುಡ್ದು ತಂದೆ ಅಂತ. ಆಗ ಅವ್ರು ಹೇಳ್ತಾರೆ, ನೋಡು ಇವತ್ತು ನಿನಗೆ ಅರ್ಥ ಆಯ್ತು ಬದುಕು, ದಿನಾ ದುಡಿ, ಕಷ್ಟಪಟ್ಟು 300 ರೂಪಾಯಿ ದುಡಿ, ಲೈಫಲ್ಲಿ ಉದ್ಧಾರ ಆಗ್ತೀಯ ಅಂತ. ಸೊ ಇದ್ರಲ್ಲಿ ಎಂತ ಅದ್ಭುತವಾದ ಸತ್ಯ ಹೇಳ್ಬಿಟ್ಟ ಅಂತಂದ್ರೆ, ಕಷ್ಟ ಪಡ್ಬೇಕು ಆನೆಸ್ಟಾಗಿ, ನಿಯತ್ತಾಗಿ ದುಡಿಬೇಕು, ಮುಂದೆ ಬರ್ಬೇಕು, ಇನ್ನೇನಿದೆ ಜೀವನದ ಅರ್ಥ. ಇದನ್ನ ಎಷ್ಟು ಬ್ಯೂಟಿಫುಲ್ ಹೇಳ್ಬಿಡ್ತಾನೆ ಅಂತಂದ್ರೆ ಅದ್ಭುತವಾಗಿ ಹೇಳ್ತಾನೆ. ನನಗೆ ಗೂಸ್ ಪಂಪ್ಸ್ ಕೂಡ ಬರ್ತಿದೆ. ಅದ್ರ ಜೊತೆಗೆ ಆ ಮೊಮೆಂಟ್ ಅಲ್ಲಿ, ಆ ಮೊಮೆಂಟಿನ ಸ್ವಲ್ಪ ಹೊತ್ತಾದ್ಮೇಲೆ ನೆಕ್ಸ್ಟ್ ಆ ಜಯತೆ ಜಯತೆ ಸಾಂಗ್ ಬರುತ್ತೆ. ಅದು ಒಂದು ಅದ್ಭುತವಾದ ತಿಳುವಳಿಕೆ ಮನುಷ್ಯ ಜನಾಂಗಕ್ಕೆ. ಹಿಂದೆ ಕೂರಾ ಸೀತಾರಾಮ ಶಾಸ್ತ್ರಿ ಬರೆದಿರೋ ಹಾಡನ್ನ ಅವ್ರ ಫ್ಯಾಮಿಲಿ ಪರ್ಮಿಷನ್ ತಗೊಂಡು ಇದಕ್ಕೆ ಹಾಕಿರೋದು. ಬಹುಶಃ ಚೇತನ್ ಹಾಡಿದಾರೆ ಅದನ್ನ. ನಂತರ ಅದ್ರಲ್ಲಿ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು, ಆ ಕೂರಾ ಸೀತಾರಾಮ ಶಾಸ್ತ್ರಿ ಒಬ್ರು ಸಂತರು ಹೇಳ್ತಾರೆ, ಹೇಳಿದ್ದಾರೆ, ಕೆಡುಕ ಬಯಸೆ ಕೆಡುವೆ ಖಚಿತ, ಪಡೆವೆ ನೋವು ಖಂಡಿತ. ಅಂದ್ರೆ ಹ್ಯಾಗ್ ಬದುಕ್ಬೇಕು ಅನ್ನೋ ತತ್ವನ ಹೇಳಿದ್ರು. ಇವನು ಆ ಫಿಲಮ್ನ ಹಳೆದನ್ನ ಹುಡುಕಿ ಹಾಕಿ ಇವನು ಶ್ರೇಷ್ಠನಾದ. ಇದು ಅವನ ಫಿಲಮ್ಸ್ ಬಗ್ಗೆ. ಇನ್ನು ಎದ್ದೇಳೋ ಮಂಜುನಾಥ ಹೇಳಲೇಬೇಕಿಲ್ಲ, ಅದು it's an all time favourite for many.
ನನ್ನ ಕಸಿನ್, ನಾನು ಅವಾಗ ಇಲ್ಲಿ ಕರ್ನಾಟಕದಲ್ಲಿ ಇರಲಿಲ್ಲ, ಹೊರಗಡೆ ಇದ್ದೆ. ನನ್ನ ಕಸಿನ್ಸ್ ಎಲ್ಲ ಹೋಗೋರು. ತುಂಬಾ ಎಲೀಟ್ ಕ್ಲಾಸು, ತುಂಬಾ ಓದಿರೋರು ಬಂದು ಕೂತ್ಕೊಂಡು ಕೇಕೆ ಹಾಕಿ ನಕ್ಕಿ ಹೋಗ್ತಿದ್ರು. ಮಠ ಫೈನಾನ್ಷಿಯಲ್ ಆಗಿ ಆಕ್ಚುಲಿ ಹೆಸರು ಮಾಡ್ಲಿಲ್ಲ, ಫೈನಾನ್ಷಿಯಲ್ ಆಗಿ ಸಕ್ಸಸ್ ಆಗ್ಲಿಲ್ಲ, ಬಟ್ ಅದು ಒಳ್ಳೆ ಹೆಸರು ಬಂತು. ಎದ್ದೆಲ್ಲ ಮಂಜುನಾಥ ದುಡಿಮೆ ಕೂಡ ಆಯ್ತು ಚೆನ್ನಾಗಿ. ಅವನೊಂದು ಸ್ಟಾರ್ ಆಗ್ಬಿಟ್ಟ. ಅವನಿಗೆ ಆ ಫಿಲಮ್ಗೆ ಇದು ಕೂಡ ಬರುತ್ತೆ, ಯಾವುದು I think Filmfare award for best direction ಕೂಡ ಬಂತು. ಅದ್ಭುತವಾದ ಚಲನಚಿತ್ರ. ಆ Jaggesh ಅವರು ಕೂಡ ಎಷ್ಟು ಚೆನ್ನಾಗಿ, Jaggesh ಈ ಫಿಲಮ್ ಮಾಡ್ಲಿ ಬಿಡ್ಲಿ ನಮ್ಗೆಲ್ಲ ಪ್ರಿಯನಾದ ನಟರೇ ಅವರು. ಅವರು ಸೂಪರ್ ನನ್ನ ಮಗ ಆಗ್ಲಿ, ತರಲೆ ನನ್ನ ಮಗ ಆಗ್ಲಿ, ನೋಡಿ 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 ನಕ್ ಒಂದ್ಸಲಿ ಅಲ್ಲ ಎರಡ್ ಸಲ ಅಲ್ಲ, ಒಂದು ಅದ್ಭುತವಾದ ನಟ, ಅದ್ಭುತವಾದ ಕನ್ನಡ ಅವರು. ಅವರು ನ್ಯಾಯ ದೊರಕಿಸೇ ದೊರಕಿಸ್ತಾರೆ. ಅದ್ಭುತವಾಗಿ ಮಾಡಿದ್ದಾರೆ ಎದ್ದೆಲು ಮಂಜುನಾಥದಲ್ಲಿ. ಒಂದು ನನಗೆ ಜ್ಞಾಪಕ ಬರೋದು ಒಂದು ಏನಂದ್ರೆ, ಆ ಸೀನು, ಅಲ್ಲಿ ಸಾಲ ಕೇಳಕ್ ಹೋಗ್ತಾರೆ, ಅವ್ರ ಬ್ಯಾಂಕ್ ಮ್ಯಾನೇಜರ್ ಕೇಳ್ತಾರೆ ಯಾವ ಸ್ಕೀಮಲ್ಲಿ ಬೇಕು ಅಂತ. ಅದಕ್ಕೆ Jaggesh ಗುನುಗುದು, ಯಾವ ಸ್ಕೀಮಲ್ಲಿ ಆದ್ರೆ ನಾನು ವಾಪಸ್ ಅಂತ ಕೊಡೋದು ನಾವು ಅಂತ. ನನಗೆ ಇವಾಗಲೂ ನಗು ಬರ್ತಾ ಇದೆ. ಅಲ್ಲ, ಇದರಿಂದ ಡೈರೆಕ್ಟರ್ ತಲೆ ಇದೆ, ಇದನ್ನ ಡೈರೆಕ್ಟರ್ ತಲೆ ಇದೆ, ವಾಪಸ್ ಕೊಡೋದು ಅಂತ ತೀರ್ಮಾನ ಮಾಡ್ಕೊಂಡೆ ಬಂದಿರೋದು. ಈ ತರ ಒಂದು ಅದ್ಭುತವಾದ ಪ್ರತಿಭೆ, ಅದ್ರಲ್ಲೇನು ಎರಡು ಮಾತೇ ಇಲ್ಲ. ಪ್ಲಸ್ ಓದ್ತಾ ಇದ್ದ, ಓದೋದ್ರಿಂದ ತಿಳುವಳಿಕೆ ಬೆಳೆಯುತ್ತೆ. ಬಟ್ ಅದೇ ಸಮಯದಲ್ಲಿ ನಮ್ಗೆ ಏನ್ ಓದ್ಬೇಕು ಏನ್ ಓದ್ಬಾರ್ದು ಅನ್ನುವಂತ ಒಂದು ಅರಿವು ಕೂಡ ಬೇಕು. ನೆಕ್ಸ್ಟ್ ಕೂಡ ನನ್ನ ಪರ್ಟಿಕ್ಯುಲರ್ ಆಗಿ ನಾನು ಹೇಳೋದಾದ್ರೆ, ನೆಕ್ಸ್ಟ್ ಡೈರೆಕ್ಟರ್ ಸ್ಪೆಷಲ್ ಬಂತು, ಅದು ಒಳ್ಳೆ ಫಿಲಮ್ಮೇ. ಮಾನವೀಯ ಸಂಬಂಧಗಳ ಬಗ್ಗೆ ಒಂದು ಒಳ್ಳೆ ವಿಶ್ಲೇಷಣೆ ನಡೆದಿದೆ. ನಮ್ಮಲ್ಲಿರೋ ದುರ್ಗುಣಗಳು, ನಮ್ಮ ತಾಕ್ಲಾಟಗಳು ನಡೆಯುತ್ತಲ್ಲ, ಅದ್ರ ಬಗ್ಗೆ ಬಂದಿದೆ, ಚೆನ್ನಾಗಿ ಬಂದಿದೆ. ಎರಡನೇ ಸಲ ಕೂಡ ಒಂದು ಅದ್ಭುತವಾದ ಫಿಲಮು, ತಾಯಿ ಪ್ರೀತಿ ಬಗ್ಗೆ ಒಂದು ಬಿಡಿರೋದು ಒಂದು ಚೆನ್ನಾಗಿ ಬಂದಿದೆ ಅದು ಮೂವಿ. ನೆಕ್ಸ್ಟ್ ಸ್ವಲ್ಪ ಕಷ್ಟ ಆಯ್ತು ಅವನಿಗೆ ಅಂತ ಕಾಣುತ್ತೆ. ಆ ರಂಗನಾಯಕ ಏನಾದ್ರು ಫಸ್ಟ್ ಏನಾದ್ರು ಇನ್ನು ಸ್ವಲ್ಪ ಚೆನ್ನಾಗಿದ್ರೆ ಮೋಸ್ಟ್ಲಿ ಅವನು ಈ ಪರಿಸ್ಥಿತಿ, ಈ ತರ ಮಾನಸಿಕ ಸ್ಥಿತಿಗೆ ಹೋಗ್ತಿರಲಿಲ್ಲ ಅಂತ ಕಾಣುತ್ತೆ. ಬಟ್ ಇದೆಲ್ಲ ಲೈಫಲ್ಲಿ ನಮಗೆ ಬೇಕು ಬೇಡ ಅಂತಲ್ಲ, ಇದೆಲ್ಲ ಲೈಫಲ್ಲಿ ಸಹಜನೇ. ಇಷ್ಟು ಹೇಳಬಲ್ಲೆ ಅವನ ಬಗ್ಗೆ.
ನೀವು ರಂಗನಾಯಕ ಬಗ್ಗೆ ಹೇಳ್ತಾ ಇದ್ರಿ, ತುಂಬ ಕನಸು ಇತ್ತು ರಂಗನಾಯಕ ಬಗ್ಗೆ. ಏನೋ ಸಾಧನೆ ಮಾಡ್ತಾರೆ ಅಂತ ಅವ್ರಿಗೂ ಅನಿಸಿತ್ತು, ಜನನೂ ನಿರೀಕ್ಷೆ ಮಾಡ್ತಾಯಿದ್ರು. ಆ ಸಿನಿಮಾಗೆ ತುಂಬ ಕೆಲಸ ಕೂಡ ಮಾಡಿದರು ಅವರು, ತುಂಬ ದೀರ್ಘವಾದ ಸಮಯ ತಗೊಂಡು. ಅದೆಲ್ಲಿ ಅದು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ, ಎಲ್ಲಿ ತಪ್ಪಿದ್ರು ಆ ಸಿನಿಮಾದಲ್ಲಿ ಅಂತ? ಏನು ಬೇಕಾಗಿತ್ತು ರಂಗನಾಯಕದಲ್ಲಿ, ಏನು ಬೇಕಾಗಿತ್ತು, ಏನು ಬೇಡ ಆಗಿತ್ತು?
ಗಣೇಶ್ ಸರ್, ನಾನು ಆಕ್ಚುಲಿ ಒಬ್ಬ ಫಿಲಮನ್ನ ಕ್ರಿಟಿಕ್ ಮಾಡುವಷ್ಟು ನಾಲೆಡ್ಜ್ ಇಲ್ಲ, ಬಟ್ ನನಗೆ ಗೊತ್ತಿರೋದು ಹೇಳ್ತೀನಿ.
ಹ್ಮ್ ಹ್ಮ್
ನಾನು ಅವನು ಇವೆಲ್ಲ ಫಿಲಮ್ನು ಒಂದು ಸಲ ಅಲ್ಲ, 3-4 ಸಲ ನೋಡಿದ್ದೀನಿ.
ಹ್ಮ್
ರಂಗನಾಯಕ ನನಗೆ ಒಂದು 15 ನಿಮಿಷ ನೋಡೋಕ್ಕಾಗಲಿಲ್ಲ.
ಹ್ಮ್
15 ನಿಮಿಷ ನೋಡೋಕ್ಕಾಗಲಿಲ್ಲ. ನನಗೆ ಯಾರು ತಪ್ಪು ಯಾರು ಸರಿ ಅಂತ ಹೇಳ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಏನಂದ್ರೆ ಅವನು ಇದಕ್ಕೆ ಈ ವಿಷಯವಾಗಿ ನಾನು ಇನ್ನೊಂದು ವಿಷಯ ಹೇಳಕ್ ಪ್ರಯತ್ನ ಪಡ್ತೀನಿ.
ಹ್ಮ್
ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಹಲವಾರು ಒಂದು 7-8 ದಿನಗಳ ಹಿಂದೆ ಒಂದು ಫ್ಲಾಡ್ ಜೀನಿಯಸ್ ಅಂತ ಒಂದು ಆರ್ಟಿಕಲ್ ಬಂದಿದೆ.
ಹ್ಮ್ ಹ್ಮ್
ಅವನು ಜೀನಿಯಸ್ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಸರ್, ಎರಡನೇ ಮಾತೇ ಇಲ್ಲ.
ಹ್ಮ್
ಇವನ್ ಪುನೀತ್ ರಾಜ್ಕುಮಾರ್ ಅಂತ ದೊಡ್ಡ, ನಾವೆಲ್ಲ ಇವತ್ತು ಪುನೀತ್ ಹೋಗಿ ಇವತ್ತೂ ಪುನೀತನ ಆರಾಧಿಸ್ತೀವಿ ನಾವು. ಅವರು ಕೂಡ ಗುರು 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 ಸಂಪರ್ಕ ಬಯಸ್ತಿದ್ರು ಅಂತ ಕೇಳಿದ್ದೀನಿ ನಾನು. ಅಂದ್ರೆ he was a genius, ಅದ್ರಲ್ಲೇನು ಎರಡು ಮಾತಿಲ್ಲ. ಆ ಫ್ಲಾಡ್ ಜೀನಿಯಸ್ ಅಲ್ಲಿ ಹೇಳ್ತಾರೆ ಫಿಲಮ್ಗಳು, ಇದು ಡೆಕ್ಕನ್ ಹೆರಾಲ್ಡ್ ಆರ್ಟಿಕಲ್ ಇದೆ, ಯಾರು ಬೇಕಾದ್ರೂ ಓದ್ಬೋದು. ಈ ಸೆಲ್ಫ್ ಗ್ಲೋರಿಫಿಕೇಶನ್ ಅಂತ ಒಂದು ಸ್ಟೇಜ್ಗೆ ಹೋಗ್ಬಿಟ್ಟಿದ್ದಾನೆ ಅವನು. ಮೋಸ್ಟ್ಲಿ ಆ ಹೋಗ್ಬಾರ್ದಿತ್ತು ಅಂತ ಅವರ ಅಭಿಪ್ರಾಯ. ಬಹುಶಃ ನಮ್ಮೆಲ್ಲ, ನಂದು ನಮ್ಮ ಫ್ಯಾಮಿಲಿದು ನಮ್ಮ ಫ್ರೆಂಡ್ಸ್ ಎಲ್ಲ ಅದೇ ಅಭಿಪ್ರಾಯ. ಅಲ್ಲಿ ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡಿದ್ರೆ ಮೋಸ್ಟ್ಲಿ ಇನ್ನೊಂದು 10 ಮೂವಿ ಒಳ್ಳೇದ್ ಬರ್ತಿತ್ತೇನೋ ಅಂತ ಅನ್ಸುತ್ತೆ. ಆ ಸೆಲ್ಫ್ ಗ್ಲೋರಿಫಿಕೇಶನ್ ನನಗಾದ್ರೂ ಅಷ್ಟೇ, ನಾನು ಏನೋ ಒಂದು ಮಾಡ್ತಿದ್ದೀನಿ ಜೀವನದಲ್ಲಿ, ಅದನ್ನ ಕಾನ್ಫಿಡೆಂಟ್ ಆಗಿ ಮಾಡ್ಬೇಕಾದ ಅಗತ್ಯ ಇದ್ದೇ ಇದೆ. ಆದ್ರೆ ನಂತರ ಉತ್ತಮವಾದ ಕೆಲಸ ಸಾವಿರಾರು ಜನ ಮಾಡ್ತಿದ್ದಾರೆ, ಆ ಅರಿವು ಕೂಡ ಬೇಕು. ಇತ್ತೀಚೆಗೆ ನಾವು ಎಂತೆಂತ ಅದ್ಭುತವಾದ ಫಿಲಮ್ಗಳನ್ನ ನೋಡಿದ್ವಿ, ಬೆಲ್ ಬಾಟಮ್ ನೋಡಿದ್ವು, ಕಾಂತಾರ ನೋಡಿದ್ವು, ನೂರಾರು ಫಿಲಮು. ಸೊ ಏನಂತಂದ್ರೆ ಈ ಅರಿವನ್ನು ನಾವು ಇಟ್ಕೊಂಡ್ರೆ ನಮ್ಮ ಆತ್ಮ, ನಮ್ಮ ಹೃದಯ ಸ್ವಲ್ಪ ಸಂತೋಷದಲ್ಲಿರುತ್ತೆ ಅನ್ನೋ ಅಂತ ನನ್ನ ಅಭಿಪ್ರಾಯ. ಆ ಜಗದೀಶ್ ಅಂಗಡಿ ಅವರ ಆರ್ಟಿಕಲ್ ದಯವಿಟ್ಟು ಯಾರಾದ್ರೂ ಸಿಕ್ಕರೆ ಓದಿ. It's A flawed genius ಅಂತ ಏನಾಯ್ತು ಅಂತ ಅವ್ರು ಬಹಳ ಚೆನ್ನಾಗಿ ಬರ್ದಿದ್ದಾರೆ ಅವರು. ಇದನ್ನ ಅವನ ಅಣ್ಣ ತಮ್ಮ ಅಂತ ನಾನು ಹೇಳ್ತಿಲ್ಲ, ಒಬ್ಬ ಹೊರಗಡೆ ಮನುಷ್ಯನ ಹೇಗೆ ಅನಲೈಸ್ ಮಾಡ್ತೀವಿ ನಾವು ಅದೇ ತರ ಅವ್ರು ನೀಟಾಗಿ ಮಾಡಿದ್ದಾರೆ. ಜಗದೀಶ್ ಅಂಗಡಿ ಅವರಿಗೆ ಒಂದು ಪ್ರಶಂಸೆ ಹೇಳಲೇಬೇಕು ನಾವು, ದಯವಿಟ್ಟು ಸಾಧ್ಯವಾದ್ರೆ
ಅಂದರೆ ಸೆಲ್ಫ್ ಗ್ಲೋರಿಫಿಕೇಶನ್ ಮಾಡಿಕೊಂಡ್ರೆ ಅವರು ದುರಂತನೇ ಕಾಣಬೇಕು ಅಂತ ಹೇಳಿದ್ರಿ. ಅವರು ಪ್ರತಿಭೆ, ಕ್ರಿಯಾಶೀಲತೆ, ಸೃಜನಶೀಲತೆ ಎಲ್ಲ ಹೋಗ್ಬಿಡುತ್ತಾ?
ದೂರ. ಇದೇನಂದ್ರೆ ಸರ್, ಸೆಲ್ಫ್ ಗ್ಲೋರಿಫಿಕೇಶನ್ ಇದಕ್ಕೆ ಉತ್ತರ ಹೇಳೋದು ಕಷ್ಟ ಆಗುತ್ತೆ. ಸೃಜನಶೀಲತೆ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಸೃಜನಶೀಲತೆ ಇದ್ದೇ ಇತ್ತು, ಬುದ್ಧಿವಂತಿಕೆ ಇದ್ದೇ ಇತ್ತು. ಯಾವಾಗ ಈ ಸೆಲ್ಫ್ ಗ್ಲೋರಿಫಿಕೇಶನ್ ಮನಸ್ಸಲ್ಲಿ ಎಂಟರ್ ಆಗುತ್ತೋ ಅವಾಗ ನಮ್ಮ ಮೇಲೆ ನಾವು ಕಂಟ್ರೋಲ್ ಇಟ್ಕೊಳಕ್ಕಾಗಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ದೊಡ್ಡ ಸೈಕಾಲಜಿಸ್ಟ್ ಅಲ್ಲ, ನಾನೇ ಶ್ರೇಷ್ಠ ಅಂತ ಫೀಲಿಂಗ್ ನನ್ನ ತಲೆಗೆ ಬಂದ್ರೆ ನನಗೆ ಬೇರೆ ಶ್ರೇಷ್ಠ ಕಾಣೋದೇ ಇಲ್ಲ. ಒಂದು ಕವಿವಾಣಿ ಇದೆ, ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬದುಕು ಎಂಬುದಿದು ಋಣದ ರತ್ನ ಗಣಿಯು ಅಂತ.
ಹ್ಮ್
ಇನ್ನೊಮ್ಮೆ ಹೇಳ್ತೀನಿ, ಇದು ನನಗೆ ಬಹಳ ಇಷ್ಟವಾದ್ದು. ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬದುಕು ಎಂಬುದಿದು ಋಣದ ರತ್ನಗಣಿಯು. ಇದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡಿರ್ಲೇಬೇಕು. ಸೆಲ್ಫ್ ಗ್ಲೋರಿಫಿಕೇಶನ್ ಈ ಕಾರ್ಯನ ಅಡ್ಡ ಮಾಡ್ಬಿಡುತ್ತೆ. ನನ್ನಿಂದಲೇ ಆಯ್ತು, ನಾನೇ ಮಾಡಿದೆ, ನಾನೇ ಉತ್ತಮ ಅನ್ನೋ ಭಾವನೆ ಬಂದಾಗ ಬಹುಶಃ ನನಗೆ ಆ ಋಣಗಳನ್ನ ನಾನು ಕ್ಯಾರಿ ಮಾಡ್ತಿದ್ದೀನಲ್ಲ, ಆ ಹೇಳ್ಕೊಟ್ಟ ಟೀಚರು, 100 ರೂಪಾಯಿ ಸಹಾಯ ಮಾಡಿದ ಫ್ರೆಂಡು, ಕಷ್ಟದಲ್ಲಿ ನಿಂತ ಜೊತೆಗೆ ನಿಂತ ಹೆಂಡತಿ, ನೀನ್ ತಪ್ಪಾದ್ರೂ ಬಿದ್ದು ನಡಿಯಪ್ಪ ಎದ್ದು ಅಂತ ಹೇಳಿದ ಬೇರೆ ಕಲಾವಿದರು, ಅದನ್ನ ಮರಿಬಾರ್ದಂತ ನನಗನ್ಸುತ್ತೆ. ನನ್ನ ಮಹಾ ತಿಳುವಳಿಕೆ ಅಂತ ಅನ್ಕೋಬೇಡಿ, ನನ್ನ ತಿಳುವಳಿಕೆ ಮಟ್ಟದಲ್ಲಿ ನಾನು ಹೇಳ್ತಿದ್ದೀನಿ. ಆ ಸೆಲ್ಫ್ ಗ್ಲೋರಿಫಿಕೇಶನ್ ಬರದೇ ಇರೋದು ಉತ್ತಮ. ನಾವು ಜಗತ್ತಿಗೆ ಎಂತೆಂಥ ಮಹಾನ್ ಭಾವರನ್ನು ನೋಡಿದ್ದಾರೆ, ಲೆವೆಲ್ ಹೆಡೆಡ್. ಈಗ ನಾವು ನೋಡ್ತೀವಿ ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಇವರಲ್ಲಿ ಆ ಸೆಲ್ಫ್ ಗ್ಲೋರಿಫಿಕೇಶನ್ ಯಾವತ್ತೂ ನಾವು ನೋಡಿಲ್ಲ ಅಲ್ವಾ? ಒಬ್ರು ಭಾರತ್ ರತ್ನ, ಇನ್ನೊಬ್ರು ಪದ್ಮಭೂಷಣ, ವಾಲ್ ಅಂತ ಹೆಸರು ಮಾಡಿದ್ರು ಅವರು, ಸೆಲ್ಫ್ ಗ್ಲೋರಿಫಿಕೇಶನ್ ನೋಡ್ಲಿಲ್ಲ. ಅಬ್ದುಲ್ ಕಲಾಂ ಇದ್ರು, ಅವ್ರಲ್ಲೂ ಏನು ಆತದ್ ನೋಡ್ಲಿಲ್ಲ. ನಮ್ಮ ಕರ್ನಾಟಕ ಸಂಗೀತ ತಾಯಿ MS Subbulakshmi ಇದ್ರು, ಅವ್ರ ಸೆಲ್ಫ್ ಗ್ಲೋರಿಫಿಕೇಶನ್ ಇಲ್ಲ. ಸೊ ಇದು ನಾವು ನಮ್ಮನ್ನು ನಾವು ಕಂಟ್ರೋಲ್ ಇಟ್ಕೊಳ್ಳೇಬೇಕು ಅಂತ ನನ್ನ ಅಭಿಪ್ರಾಯ.
ಮಠ ಸಿನಿಮಾ ಬಗ್ಗೆ ಟೈಟಲಲ್ಲಿ ನನಗೆ ಅದು ಮಧ್ಯದಲ್ಲಿ ಓಂ ಅಂತ ಇದೆ, ಅದು ತುಂಬ ಜನ ನೋಡಲ್ಲ ಅನ್ಸುತ್ತೆ.
ಓಕೆ,
ಬಹುಶಃ ಅದೊಂಥರ ಏನಂತೆ ಬಂಡಾಯ ಅಂತ ಹೇಳ್ಬೋದು, ಪ್ರಗತಿ ಪರವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಇರ್ಬೋದು, ಆ ಸೆನ್ಸ್ ಆಫ್ ಹ್ಯೂಮರು, ಒಂಥರ ರೊಮ್ಯಾಂಟಿಸೈಸ್ ಮಾಡಿ ಕಾಮಿಡಿ ಡೈಲಾಗ್ಸ್ಗಳಾಗ್ಬೋದು. ನೀವು ವೈದಿಕ ಪರಂಪರೆ ಹಿನ್ನೆಲೆಯಿಂದನೇ ಬಂದಿರೋರು, ಅದನ್ನೇ ವಿಡಂಬನೆ ಮಾಡಿ ವ್ಯಂಗ್ಯ ಮಾಡಿಕೊಂಡು ಅದ್ರದ್ದು ಲೋಪದೋಷಗಳನ್ನ ಆ ಸಿನಿಮಾದಲ್ಲಿ ತೋರಿಸೋದು ಒಂದು ದಾಷ್ಟ್ಯ ಇದೆಯಲ್ಲ, ಅದು ಗುರುಪ್ರಸಾದ್ ಹೇಗೆ ಬಂತು ಅಂತ.
ಇದು ಬಹಳ ಒಳ್ಳೆ ಕ್ವಶನ್ ಸರ್. ಇದು ಆ ಒಂದು ಬಂಡಾಯದ ನಿಲುವು ಅನ್ನೋದು ನಮಗೆ ಮೊದಲಿಂದ ಇಲ್ಲದೆ ಹೋದ್ರೆ ಇದು ಬರೋದಿಲ್ಲ ಇದು. ಯಾಕಂತಂದ್ರೆ ಈಗ ಒಂದು ಹೇಳೋದೇನಂದ್ರೆ, ವೈದಿಕ ಸಂಪ್ರದಾಯದಲ್ಲಿ ಬಂದಿರ್ಬೋದು, ಬಟ್ ಅದೇ ಸಮಯದಲ್ಲಿ ನಮ್ಮ ಗಾದೆಗಳೇನು ಹೇಳುತ್ತೆ ಅಂದ್ರೆ, ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣಾಕೋಬಾರ್ದು ಅಂತ. ಅಂದ್ರೆ ಕ್ವಶನ್ ಮಾಡ್ಬೇಕು. ನನಗೆ ಇದು ಬಹಳ ಸರಿ ಅನ್ಸುತ್ತೆ. ನಾವ್ ಈ ಕ್ವಶನ್ ಮಾಡೋದು ನಿಲ್ಸಿದೀವಿ. ಯಾರೋ ಒಂದು ಹೇಳಿದ್ರು, ಅದನ್ನ ಬ್ಲೈಂಡ್ ಆಗಿ ಫಾಲೋ ಮಾಡ್ತಾ ಇದೀವಿ. ಬ್ಲೈಂಡ್ ಆಗಿ ಏನಕ್ಕೆ ಫಾಲೋ ಮಾಡ್ತೀವಿ? ಅವ್ರು ಹೇಳಿದ್ರು, ಅವ್ರಿಗೆ ಮರ್ಯಾದೆ ಕೊಡೋದು ಬೇಡ ಅಂತ ನಾನು ಹೇಳ್ತಿಲ್ಲ, ಅವ್ರು ಮರ್ಯಾದೆ ಕೊಡೋಣ, ಏನಕ್ಕೆ ಮಾಡ್ತಿದ್ದಾರೆ ಅಂತ ತಿಳ್ಕೊಬೇಕು. ಈ ಬಂಡಾಯದ್ದು ಸ್ವಲ್ಪ ಅವನಲ್ಲಿ ಹುಟ್ಟಿತ್ತದು, ಅದಕ್ಕೆ ರೀಸನ್ಸ್ ನಾನು ಕೊಡ್ಲಾರೆ. ಸ್ವಲ್ಪ ಆ ಬಂಡಾಯದ್ದು ಅಂದ್ರೆ ಇದು ಹೇಳ್ತಿದ್ದಾರೆ, ಇದನ್ನ ಯಾಕೆ ಮಾಡ್ಬೇಕು, ಇದಕ್ಕಿಂತ ಬೇರೆ ಏನೋ ಇರ್ಬೋದಲ್ಲ ಅಂತ. ಇದಕ್ಕೆ ಅವ್ನಿಗೆ ಹೇಗ್ ಬಂತು ಅಂತ ನನ್ಗೆ ಐಡಿಯಾ ಇಲ್ಲ, ಬಟ್ ಇದಂತೂ ಬಂದಿತ್ತು. ಅದ್ ಬಂದಾಗ್ಲೇ ಕೂಡ ಅವ್ರು ಕ್ವಶನ್ ಮಾಡೋಕ್ ಸಾಧ್ಯ ಇಲ್ಲ ಅಂತಂದ್ರೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಯಾರೇ ಒಬ್ರಿಗೆ ಬರ್ಲಿಲ್ಲ ಅಂದ್ರೆ ಹಿಂದೆ ಏನಿತ್ತು ಅದನ್ನೇ ನಂಬೋ ತರ ಮಾಡ್ತಾರೆ. ಅವನು ಬಂತು, ಅದು ಬಹಳ ಖುಷಿ ವಿಷಯ. ಅದು ಬರ್ಲೂಬೇಕು ಕೂಡ, ಅದು ಪ್ರತಿಯೊಬ್ಬರಿಗೂ ಬರ್ಬೇಕು.
ಈಗ ನಿಮ್ಮ ಮನೆಯಲ್ಲಿ ನಮ್ಮ ಗುರುಪ್ರಸಾದ್ ಅವರ ಅಸ್ತಿತ್ವ ಮತ್ತು ವ್ಯಕ್ತಿತ್ವ ನಿಮ್ಮ ಅಪ್ಪ ಅಮ್ಮನ ದೃಷ್ಟಿಯಲ್ಲಿ, ನಿಮ್ಮ ದೃಷ್ಟಿಯಲ್ಲಿ, ನಿಮ್ಮ ನೆರೆಹೊರೆಯಲ್ಲಿ ಎಷ್ಟು ಕಾಡ್ತಾ ಇದೆ ಅಸ್ತಿತ್ವ ಮತ್ತು ವ್ಯಕ್ತಿತ್ವ?
ಅವ್ರ ನೆಗೆಟಿವ್ ಏನೇ ಇರಲಿ ನನಗೆ ಬೇಕಾಗಿಲ್ಲ, ಆದರೂ ಒಬ್ಬ ಮನೆ ಮಗ, ಒಬ್ಬ ಸಹೋದರ, ಒಬ್ಬ ಗೆಳೆಯ, ನಮ್ಮ ಕನಕಪುರದವನು ಅಂತ, ನಮ್ಮ ಬಾಂಧವ ಅಂತ, ಈ ಥರದ್ದೆಲ್ಲ ಹಿನ್ನೆಲೆಯಲ್ಲಿ ಅವರ ಅಸ್ತಿತ್ವ ಮತ್ತು ವ್ಯಕ್ತಿತ್ವ
ಸರ್ ತುಂಬಾನೇ ಕಾಡುತ್ತೆ. ಇದು ನಾನು ಅವನು ಜಾಸ್ತಿ ಟಚ್ ಅಲ್ಲಿ ಇರಲಿಲ್ಲ. ಅವಾಗ ಒಂದ್ 2 ವರ್ಷ 3 ವರ್ಷಕ್ಕೊಂದ್ಸಲಿ ಮೀಟ್ ಆಗ್ತಾ ಇದ್ವು. ಬಟ್ ಏನಂದ್ರೆ ಈ ತರ ದುರಂತವಾದ ಅಂತೇನೆ ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ. ಪ್ಲಸ್ ಏನಂದ್ರೆ ಅವನಿಗೆ ಅಂತಲ್ಲ, ಯಾರಿಗೂ ಬರಬಾರ್ದು ಈ ತರ ಪರಿಸ್ಥಿತಿ. ಜನ ಏನ್ ಮಾಡಕ್, ಹೂವ ಹೂವ ಬಿಡು ಹೂವ, ದೇವ್ರ ಹೆಂಗ್ ಮಾಡ್ತಾನೆ ಅದಾಗದೇ ಉದುರು ಹೋಗ್ಬಿಡ್ಬೇಕಷ್ಟೇ ಹೊರತು ಹೂವ ಈ ತರದ್ದು, ಹೂವಕ್ಕೆ ಈ ತರದ್ದು ಕೊನೆ ಬರಬಾರ್ದು. ಅವನು ಅಷ್ಟೇನೆ. ನಮ್ ತಂದೆ ದೈವ ಇಲ್ಲ ಆಕ್ಚುಲಿ, ಅವ್ರು 2018 ಹೋದ್ರು. ಮೋಸ್ಟ್ಲಿ ಅವ್ರು ಈ ದುರಂತ ನೋಡಿದ್ರೆ ಮೋಸ್ಟ್ಲಿ ಅವ್ರು ಬದುಕ್ತಿರ್ಲಿಲ್ಲ ಅನ್ಸುತ್ತೆ. ಅವನಿಗೆ ಅವನ್ ಸ್ವಲ್ಪ ಜಾಸ್ತಿನೇ ಆಪ್ತ. ಮೋಸ್ಟ್ಲಿ ನಾನು ಅವ್ರ ಮಾತು ಕೇಳ್ತಿರ್ಲ್ವೇನೋ, ಅವ್ರದ್ದು ಸ್ವಲ್ಪ ತಲೆಹರಟೆ ಮಾಡ್ತಿದ್ನೇನೋ. ಸೊ ಅವ್ನು ಹೇಳೋ ಸ್ವಲ್ಪ ಕೇಳುವ, ಬೇಗ ಅರ್ಥ ಮಾಡ್ಕೊಳ್ಳುವ ಥಿಂಗ್ಸು. ಸೊ ಅವ್ನ್ ಸ್ವಲ್ಪ ಪ್ರಿಫರೆನ್ಸ್ ಇತ್ತೇನೋ, ನಂಗೆ ಅದ್ರ ಬಗ್ಗೆ ಬೇಜಾರೇನಿಲ್ಲ. My father was a very decent man. ನಮ್ಮ ತಾಯಿಗಂತೂ ಒಂದು ಪರಮಾಪ್ತ. ನಾನು ಹೊರಗಡೆ ಎಲ್ಲ ಹೋಗಿದ್ದೆ, ಹೊರಗಡೆ ಹೋದಾಗ ಅವನ ಜೊತೆಯಲ್ಲೇ ಇದ್ರು. ಈಗ ನನ್ನ ಜೊತೆ ಇರ್ತಾರೆ ಅವರು. 83 84 ವರ್ಷ. She is an insulin diabetic lady. ನನಗೆ ಅದೇ ಭಯ ಏನಾಗುತ್ತೆ ಅಂದ್ರೆ, ಆ ಒಂದು ಬುಕ್ ಕೊಡು ಮೊನ್ನೆ ಅಂತಂದ್ರು ಇದೆಲ್ಲ ಆದ್ಮೇಲೆ, ಆ ಡೈರೆಕ್ಟರ್ ಸ್ಪೆಷಲ್ ಬೇಕಂತ ಕೊಡ್ಲಿಲ್ಲ. ಏನಕ್ಕೆ ಅಂತಂದ್ರೆ ಇದು ಯಾವ ತಾಯಿಗೂ ಮಗನ್ ಕಳ್ಕೊಳ್ಳೋ ದುಃಖ ಬರ್ಬಾರ್ದು ಸರ್, ಯಾವ ಅಣ್ಣಂಗೂ ಬರ್ಬಾರ್ದು. ತಮ್ಮ, ನಾನ್ ಮೊನ್ನೆ ಒಂದು ಕಾರ್ಯ ಎಲ್ಲ ಮಾಡಿದೆ, ತಮ್ಮ ಅಣ್ಣನ್ ಕಾರ್ಯ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಇದೊಂದು ಬಹಳನೇ ಕರ್ತವ್ಯ ಸರ್. ನಮ್ಮ ಆಕ್ಚುಲಿ ಏನಂತಂದ್ರೆ ಸುಮಾರು ವರ್ಷದಿಂದ ಕಾಂಟ್ಯಾಕ್ಟ್ ಗುರು ಬಗ್ಗೆ ಗೊತ್ತಿತ್ತು, ಯಾರು ಕಾಂಟ್ಯಾಕ್ಟ್ ಅಲ್ಲ. ಅವರೆಲ್ಲ ನಮ್ಗೆ 14 ದಿನದಲ್ಲಿ ಬಂದಿದ್ದಾರೆ ಸರ್ ನಮ್ಮ ಮನೆಗೆ. ಅವ್ನು ಹೋಗಿ 3ನೇ ತಾರೀಕು ಗೊತ್ತಾದ್ಮೇಲೆ ಆ ನೆಕ್ಸ್ಟ್ 14 ಡೇಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಬಂದು ಹಿಂಗಾಬಾರ್ದಿತ್ತು ಅಂತ ಹೇಳಿ ಹೋಗಿದ್ದಾರೆ. ಅಂದ್ರೆ ಅವನದು absence is being felt, absence is being felt.
Guruprasad ಅವರು ಬದುಕಿದ್ದಾಗ, ಅಂದರೆ ನಿಮ್ಮ ಸಹೋದರ ಆಗಿದ್ದಾಗ, ಈಗಲೂ ಸಹೋದರನೇ, ನೀವು ಏನೇನು ಮಾತಾಡ್ತಿದ್ರಿ? ಇವಾಗ ಅವರಿಲ್ಲ, ಅವ್ರಿಗೆ ಏನು ಹೇಳ್ಬೇಕಂತಿದ್ದೀರಿ? guruprasad, ನೀವು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು
ಏನೋ ಈಗ್ಲೂ ವಾಪಸ್ ಬಂದ್ರೆ ಚೆನ್ನ, ಈಗ್ಲೂ ವಾಪಸ್ ಅಕಸ್ಮಾತ್ ಬರುತ್ತಾ ಆದ್ರೆ ಚೆನ್ನ. ಏನಂದ್ರೆ ನೂರಾರು ಕನ್ಸಿತ್ತು ಸರ್ ಅವನಿಗೆ.
ಹ್ಞೂ
ಅವನಿಗೆ ಬ್ಲೈಂಡ್ ಸ್ಕೂಲ್ ಜೊತೆ ಅಸೋಸಿಯೇಷನ್ ಇತ್ತು.
ಓ
ಒಂದಷ್ಟು ಏನೋ ಒಂದು ಅವನ ಕೈಲಾಗಿದ್ ಮಾಡುವ. ನಮ್ಮ ಕನಕಪುರದಲ್ಲಿ ಒಂದು ನಮ್ಗೆಲ್ಲ ಓದಕ್ಕೆ ದಾರಿ ಮಾಡ್ಕೊಟ್ಟಿದ್ದು ಇನಿಷಿಯಲ್ ಡೇಸ್ ಅಲ್ಲಿ ಸೆಂಟ್ ಟ್ರೇಡರ್ಸ್ ಕಾನ್ವೆಂಟ್, ಅದಕ್ಕೊಂದು ಏನೋ ಒಂದು ಮಾಡ್ಬೇಕು ಅಂತ ಇತ್ತು. ನೂರಾರು ಕನಸುಗಳಿತ್ತು. ಆ ಕನಸುಗಳು ಅದೇನೋ ಅಡಚಣೆ ಆಯ್ತು ಅಂತ ಕಾಣುತ್ತೆ ಅವನಿಗೆ ಆ ಕನಸಲ್ಲಿ. ಮೋಸ್ಟ್ಲಿ ಏನಂತಂದ್ರೆ ಆದ್ರೆ ಬಾರಪ್ಪ ಆ ಕನಸು ಮುಗಿಸೋಣ ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ
ಅವನಿಗೊಂದು ಕನ್ನಡಕ್ಕೆ ಒಂದು ಆಸ್ಕರ್ ತರಬೇಕು ಅಂತ ಒಂದು ಆಸೆ ಇತ್ತು. ಆಸ್ಕರ್ ತರೋದೇನು ಸಾಮಾನ್ಯವಾದ ಕೆಲಸ ಅಲ್ಲ, ಬಟ್ ಆದ್ರೆ ಆ ಕನ್ಸು ಇಟ್ಕೊಂಡಿದ್ದ, ಅಕಸ್ಮಾತ್ ಆಗ್ತಿತ್ತು ಏನೋ ಅವನಿದ್ರೆ. ಒಂದು ತಮಾಷೆ ವಿಷಯ ಹೇಳಕ್ ಶುರು ಮಾಡ್ತೀನಿ. ಒಂದು 15 ವರ್ಷದಿಂದ ಮಠ ಸೂಪರ್ ಎದ್ದೇಳು ಮಂಜ